ಹಾಯ್ ಹಲೋ ನಮಸ್ತೆ ನನ್ನೆಲ್ಲ ರೈತ ಬಾಂಧವರಿಗೆ ನಿಮ್ಮ ಪ್ರೀತಿಯ Gadilinga ಮಾಡುವ ನಮಸ್ಕಾರಗಳು. ಇವತ್ತಿನ ವಿಡಿಯೋದಲ್ಲಿ ವೈರಲ್ ಮತ್ತು ಪೋಷಕ ಅದ್ರ ಜೊತೆಗೇನೆ ನಾವು ವಿಲ್ಕಿಂಗ್ ಪ್ಲಸ್ಸನ್ನು ಇವತ್ತು ಸಿಂಪರಣೆ ಮಾಡ್ತಾ ಇದ್ದೀವಿ. ಸೊ ಯಾವ ಕಾರಣಕ್ಕೋಸ್ಕರ ಸಿಂಪರಣೆ ಮಾಡ್ತಾ ಇದ್ದೀವಿ ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅದಕ್ಕಿಂತ ಮುಂಚೆ ನೀವು ಇನ್ನು ಮೊದಲೇ ಸಾರಿ ನಮ್ಮ ವಿಡಿಯೋನ ನೋಡ್ತಾ ಇದ್ದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ, ಓಕೆನಾ? ಹಾಗಾದರೆ ಬನ್ನಿ ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಪ್ರಸ್ತುತ ನೀವಿಲ್ಲಿ ನೋಡ್ತಾ ಇದ್ದೀರಲ್ಲ, ಸೊ ಇದು ಬಂದ್ಬಿಟ್ಟು ವಿಲ್ಕಿಂಗ್ ಪ್ಲಸ್ ಅಂತೇಳಿ. ಸೊ ಇಲ್ಲಿ ಕೊಯ್ತಾ ಇರೋದು ಬಂದ್ಬಿಟ್ಟು ಪೋಷಕ ಪ್ಲಾಂಟ್ ಪ್ರೊಟೆಕ್ಟರ್ ಅಂತೇಳಿ, ವೈರಲ್ ವಿ ಕೂಡ ನೀವು ಅಲ್ಲಿ ನೋಡ್ತಾ ಇರ್ಬೋದು. ಸೊ ಈ ಮೂರನ್ನು ನಾವು ಯಾವ ಕಾರಣಕ್ಕೋಸ್ಕರ ಸ್ಪ್ರೇ ಮಾಡ್ತಾ ಇದೀವಿ ಅಂದರೆ, ಆಲ್ರೆಡಿ ನೀವು ಮುಂದೆ ಹಿಂದಿನ ವಿಡಿಯೋದಲ್ಲಿ ನೋಡಿದಿರಿ, ಓಕೆನಾ? ಚಿಗುರು ನಾವು ಎರಡನೇ ಸರಿ ಚಿಗುರು ಬರೋಕ್ಕೋಸ್ಕರ ಈ ಇದೆಲ್ಲ ಪ್ರಯತ್ನನ ಪಡ್ತಾ ಇದೀವಿ. ಸೊ ಆಲ್ರೆಡಿ ಒಂದೊಂದು ಗಿಡಕ್ಕೆ ಎರಡರಿಂದ ಮೂರು ಹೂವು ಮಗ್ಗಿ ಇರೋದ್ರಿಂದ ಮತ್ತೆ ಇನ್ನೂ ಸ್ವಲ್ಪ ಅದಕ್ಕೊಂದು ನ್ಯೂಟ್ರಿಯೆಂಟ್ಸ್ ಥರ ಕೊಟ್ಟು ಇನ್ನೂ ಸ್ವಲ್ಪ ಗ್ರೋತಿಗೆ ಹೆಲ್ಪ್ ಮಾಡೋಣ ಅನ್ನೋ ಉದ್ದೇಶಕ್ಕೋಸ್ಕರ ನಾವು ಹೋದ ಸರಿ ಹೊಡೆದಿದ್ದು ಇಂಪ್ಯಾಕ್ಟ್ ಡಿ ಆ ಒಂದು ಮೂರು ನಾಲ್ಕರಿಂದ ಐದು ದಿನ ಆಗಿತ್ತು. ಸೊ ಅದು ಆ ಐದು ದಿನ ಆದ ನಾಲ್ಕರಿಂದ ಐದು ದಿನ ಆದ ನಂತರ ನಾವು ಯಾವ ಪ್ರ ಯಾವುದನ್ನು ಸ್ಪ್ರೇ ಮಾಡ್ತಾ ಇದೀವಿ ಅಂದರೆ ವೈರಲ್ ವಿ, ಪೋಷಕು ಮತ್ತು ವಿಲ್ಕಿಂಗ್ ಪ್ಲಸ್ಸನ್ನು ಸಿಂಪಡಣೆ ಮಾಡ್ತಾ ಇದ್ದೀವಿ. ವಿಲ್ಕಿಂಗ್ ಪ್ಲಸ್ಸು, ವೈರಲ್ ವಿ ಮತ್ತು ಪೋಷಕ್ ಬಂದ್ಬಿಟ್ಟು ಇದನ್ನು ಇವೆಲ್ಲ ಮುದುರನ್ನು ಕಂಟ್ರೋಲ್ ಮಾಡೋದ್ರ ಜೊತೆಗೆ ಮುದುರನ್ನು ನಿರ್ಮೂಲನೆ ಮಾಡಿ ಗಿಡದ ಬೆಳವಣಿಗೆಗೆ ಒಂದು ಪ್ಲಾಂಟ್ ಪ್ರೊಟೆಕ್ಟರ್ ಅಂದರೆ ಅದಕ್ಕೊಂದು ನ್ಯೂಟ್ರಿಯೆಂಟ್ಸ್ ಥರ ಕೆಲಸ ಮಾಡಿ ಗಿಡದ ಬೆಳವಣಿಗೆಗೆ ಉಪಯುಕ್ತವಾದಂಥ ಎಣ್ಣೆಯನ್ನು ನಾವು ಇವತ್ತು ಸಿಂಪರಣೆ ಮಾಡ್ತಾ ಇದ್ದೀವಿ, ಓಕೆನಾ? ಸೊ ಮುದುರನ್ನ ಕಂಟ್ರೋಲ್ ಮಾಡೋದ್ರ ಜೊತೆಗೇನೆ ಗಿಡದ ಬೆಳವಣಿಗೆಗೆ ಹೆಲ್ಪ್ ಮಾಡುತ್ತೆ, ಓಕೆನಾ? ಈ ಪೋಷಕ ಬಂದ್ಬಿಟ್ಟು ಬೇರಿಗೆ ಹೆಲ್ಪ್ ಮಾಡುತ್ತೆ ಅಂತ ನಾವು ಪೋಷಕನ್ನು ಕೂಡ ನಾವು ಹಿಂದಿನ ವಿಡಿಯೋದಲ್ಲಿ ನಿಮಗೆ ತೋರಿಸಿದ್ದೀನಿ. ಸತ್ವಲ್ಲಿ ಅಂದರೆ ರಸಗೊಬ್ಬರದಲ್ಲಿ ಹಾಕಿ ಮಿಕ್ಸ್ ಮಾಡಿ ಕಲಸಿ ಹಾಕಿದ್ವಿ, ಇದಕ್ಕೆ ಹಾಕಿದ್ವಿ. ಯಾಕಂದರೆ ಗಿಡದ ಬೇರು ಸ್ವಲ್ಪ ಬಲವಾಗಿರಲ್ಲ ಅನ್ನೋ ಉದ್ದೇಶಕ್ಕೋಸ್ಕರ. ಸೊ ಇಲ್ಲಿ ಕೂಡ ನೀವು ನೋಡ್ತಾ ಇರ್ಬೋದು, ಇದರಲ್ಲೂ ಕೂಡ ನಾವು ಪೋಷಕನ ಸಿಂಪರಣೆ ಮಾಡಿದ್ದೀವಿ. ಪೋಷಕ ಬಂದ್ಬಿಟ್ಟು ಅದಕ್ಕೂ ಆಗ್ಬೋದು, ಅಂದರೆ ನೆಲದಲ್ಲಿನೂ ಕೊಡ್ಬೋದು, ಮತ್ತು ಮೇಲೆ ಈ ಥರನೂ ಸಿಂಪರಣೆ ಕೂಡ ಮಾಡ್ಬೋದು. ಸೊ ಅದೇ ಕಾರಣಕ್ಕೋಸ್ಕರ ನಾವು ಪೋಷಕ ಕೂಡ ಹಾಕಿದ್ವಿ. ಪೋಷಕ ಏನಂದ್ರೆ ಒಂದು ನ್ಯೂಟ್ರಿಯೆಂಟ್ಸ್ ಥರ ಕೆಲಸ ಮಾಡುತ್ತೆ. ಇನ್ನು ವೈರಲ್ ವಿ ಮತ್ತು ವಿಲ್ಕಿಂಗ್ ಪ್ಲಸ್ ಕೂಡ ಮುದುರು ಮತ್ತು ಚಿಗುರಿಗೆ ಹೆಲ್ಪ್ ಮಾಡೋಂಥದ್ದು, ಓಕೆನಾ? ಈ ಮೂರನ್ನು ಇವತ್ತು ನಾವು ಸಿಂಪರಣೆ ಮಾಡ್ತಾ ಇದ್ವಿ. ಸೊ ಪ್ರಸ್ತುತ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಒಂದೊಂದು ಗಿಡಕ್ಕೆ ಸ್ವಲ್ಪ ಸ್ವಲ್ಪ ಮೇಲೆ ಹಚ್ಚ ಹಸಿರು ಕಾಣ್ತಾ ಇದ್ದಿಲ್ಲ, ಅದೆಲ್ಲ ಹೊಸ ಚಿಗುರು ಬಂದಿದೆ. ಸೊ ಹೊಸ ಚಿಗುರು ಇನ್ನೂ ಸ್ವಲ್ಪ ಜಾಸ್ತಿ ಬಂದು ಕಾಪ್ ಸೆಟ್ ಆಗಲ್ಲ ಅನ್ನೋ ಉದ್ದೇಶಕ್ಕೋಸ್ಕರ ನಾವೇನು ಮಾಡ್ತಾ ಇದ್ವಿ, ಇವತ್ತು ಈ ಮದ್ದನ್ನು ಸಿಂಪರಣೆ ಮಾಡ್ತಾ ಇದೀವಿ. ಇದು ಬಂದ್ಬಿಟ್ಟು ರುದ್ರ ಬ್ಯಾಡಿಗೆ. ಸೊ ರುದ್ರ ಬ್ಯಾಡಿಗೆ ನೋಡಿ ಅಲ ಹಳದಿ ಕಲರ್ ಆಗಿರ್ತಕ್ಕಂಥ ಎಲೆಗಳೆಲ್ಲ ಉದುರಿ ಹೋಗಿದ್ದಾವೆ, ಅದಕ್ಕೋಸ್ಕರ ಈ ರೀತಿ ಬಣ್ಣ ಕಾಣ್ತಾ ಇದೆ. ಸೊ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಹೂವು ಗಿಡಕ್ಕೆ ಕೊಲ್ಲಿಗೆ ಒಂದೊಂದು ಗಿಡಕ್ಕೆ ಒಂದು ಐದರಿಂದ ಹತ್ತು ಹೂವು ಕಾಣ್ತಾ ಇದ್ದಾವೆ. ಸೊ ಇದನ್ನು ನಾವು ಎರಡನೇ ಕಾಪ್ ಅಂತ ಹೇಳ್ತೀವಿ. ಸೊ ಇದು ಇದೇ ರೀತಿ ಬಂದರೆ ಇನ್ನೂ ಸ್ವಲ್ಪ ಚೆನ್ನಾಗಿ ಬಂದು ಬರ್ಬೇಕನ್ನೋ ಉದ್ದೇಶಕ್ಕೋಸ್ಕರ ಇವತ್ತು ನಾವು ಮದ್ದನ್ನು ಸಿಂಪರಣೆ ಮಾಡ್ತಾ ಇದೀವಿ, ಓಕೆನಾ? ಈ ಪ್ರಸ್ತುತ ಇದು ಒಡೆಯಷ್ಟೊತ್ತಿಗೆ ಮೂರರಿಂದ ನಾಲ್ಕು ಗಂಟೆ ಆಯಿತು. ಸೊ ಈ ಮೂರರಿಂದ ನಾಲ್ಕು ಗಂಟೆ ಆದ ತಕ್ಷಣನೇ ನಾವೇನು ಮಾಡ್ತಾ ಇದ್ದೀವಿ, ಸೊ ನಾಳೆಗೆ ಮಾರ್ಕೆಟ್ಗೆ ಹೋಗ್ಬೇಕಾಗಿದೆ. ಗುರುವಾರ ಮೆಣಸಿನ್ಕಾಯಿ ಬ್ಯಾಡಗಿ ಮಾರ್ಕೆಟ್ ಹೋಗ್ಬೇಕಾಗಿದೆ. ಸೊ ಅದಕ್ಕೋಸ್ಕರ ನಾವು ಡಬಲ್ ಫೈವ್ ತ್ರೀ ಒನ್ ಕೇಡ್ಗಾಯಿ, ರುದ್ರ ಬ್ಯಾಡಗಿ ಕೇಡ್ಗಾಯಿ, ಅದ್ರ ಜೊತೆನೇ ರುದ್ರ ಬ್ಯಾಡಗಿ ಒಳ್ಳೆಕಾಯಿನೂ ಕೂಡ ಈ ಮೂರನ್ನು ನಾವು ಇವತ್ತು ಇವತ್ತು ತುಳಿದು ನಾಳೆ ಟ್ರಾವೆಲಿಂಗ್ ಅಂದರೆ ಗಾಡಿ ಹಾಕ್ಕೊಂಡು ಹೋಗಿ ಸೇರೋಷ್ಟೊತ್ತಿಗೆ ನಾಡಿ ನಾಳಿದ್ದು ಸಾಯಂಕಾಲ ಈವ್ನಿಂಗ್ ಆರು ಅಥವಾ ಎಂಟು ಗಂಟೆ ಒಳಗೆ ಆಗ್ಬೋದು. ಸೊ ನಾಡಿದ್ದು ಗುರುವಾರ ಮಾರ್ಕೆಟ್ಗೆ ನಾವು ಮೆಣಸಿನ್ಕಾಯಿನ ತೊಗೊಂಡು ಹೋಗ್ತಾ ಇದ್ದೀವಿ. ಸೊ ಅದೇ ಉದ್ದೇಶಕ್ಕೋಸ್ಕರ ಇವತ್ತು ಏನೇನು ಮಾಡಿದ್ವಿ ಮತ್ತು ನಾಳೆ ನಿಮಗೆ ಆ ವಿಡಿಯೋನ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಟ್ರಾವೆಲಿಂಗ್ ವಿಡಿಯೋಗಳು ಕೂಡ ನಿಮಗೆ ತಿಳಿಸ್ಕೊಡ್ತೇನೆ. ಮತ್ತು ನಾವು ಯಾವ ಅಂಗಡಿಗೆ ಹಾಕಿದ್ದೆ ಮತ್ತು ಯಾವ ರೀತಿ ಮಾರಾಟ ಆಗೋದು ಅನ್ನೋ ಕೂಡ ಸಂಪೂರ್ಣವಾಗಿ ನಿಮಗೆ ತಿಳಿಸ್ಕೊಡ್ತೇನೆ. ಇದೇ ರೀತಿ ಪ್ರತಿಯೊಂದು ಮಾಹಿತಿಯನ್ನು ಕೂಡ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೇನೆ. ಸೊ ಇದನ್ನು ಎಲ್ಲ ಯಾರ್ಯಾರು ಫಸ್ಟ್ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ಚಾನಲ್ಗೆ ಇದೇ ರೀತಿ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಓಕೆನಾ? ವಿಡಿಯೋ ಇಷ್ಟ ಆಗಿರೋ ವಿಡಿಯೋ ಅಂದ್ರೆ ಲೈಕ್ ಮಾಡಿ. ಧನ್ಯವಾದಗಳು.